ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲಾ ಸಿಂದಗಿ ಮತಕ್ಷೇತ್ರದಲ್ಲಿ ಆದ್ಯತೆಯ ಮೇರೆಗೆ ಅಭಿವೃದ್ಧಿ ಕಾರ್ಯ ಶಾಸಕ ಅಶೋಕ್ ಮನಗೂಳಿ. ಸಿಂದಗಿ ಗ್ರಾಮೀಣ ಭಾಗದ ಜನರಿಗೆ ನಿತ್ಯ ಸಂಚರಿಸಲು ಗ್ರಾಮೀಣ ರಸ್ತೆಗಳ ಸುಧಾರಣೆ ಅವಶ್ಯಕವಾಗಿದೆ ಎಂದು ಶಾಸಕ ಅಶೋಕ್ ಮನಗೂಳಿ ಹೇಳಿದರು. ತಾಲೂಕಿನ ಖಾನಾಪುರ ಗ್ರಾಮದಲ್ಲಿ ನಡೆದ ಜಿಲ್ಲಾ ಪಂಚಾಯತ್ ವಿಜಯಪುರ ಪಟ್ಟಣ ರಾಜ್ಯ ಇನ್ ಉಪವಿಭಾಗ ಸಿಂದಗಿ ಸನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮುಖ್ಯಮಂತ್ರಿ ವಿಶೇಷ ಅನುದಾನ ಯೋಜನೆ ಅಡಿಯಲ್ಲಿ ಖಾನಾಪುರ ಗ್ರಾಮದಿಂದ ಮಾರಿಹಳ್ಳಿ ಹೋಗುವ ರಸ್ತೆಗೆ ಹತ್ತು ಲಕ್ಷದ ವೆಚ್ಚ ರಸ್ತೆಗೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಶಾಸಕ ಅಶೋಕ್ ಮನಗೂಳಿ ನಂತರ ಮಾತನಾಡಿದರು. ಅವರು ಗ್ರಾಮೀಣ ರಸ್ತೆ ಸುಧಾರಣೆಗೆ ತಾಲೂಕಿನಲ್ಲಿ ಅನೇಕ ರಸ್ತೆಗಳು ಹದಗೆಟ್ಟಿರುವ ಬಗ್ಗೆ ಗಮನಕ್ಕಿದ್ದು, ವಿವಿಧ ಯೋಜನೆಗಳಡಿ ಅನುದಾನ ತರುವ ಮೂಲಕ ಹಂತ ಹಂತವಾಗಿ ಸುಧಾರಣೆ ರಸ್ತೆ ಸುಧಾರಣೆ ಆದ್ಯತೆ ನೀಡುವುದಾಗಿ ಹೇಳಿದರಲ್ಲದೆ ಸರ್ಕಾರದಿಂದ ಅನುದಾನ ತಂದು ಗ್ರಾಮೀಣ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ಶ್ರೀ ಮೌನಯೋಗಿ ಕಲ್ಯಾಣದ ಸ್ವಾಮಿಗಳು, ಕಾಂಗ್ರೆಸ್ ಮುಖಂಡರಾದ ವಿಜುಗೌಡ, ನಿಂಗನಗೌಡ ಬಿರಾದರ್, ರವಿರಾಜ್ ದೇವರಮನಿ, ಬಸನಗೌಡ ಉಳ್ಳೇಸೂರ್, ರುದ್ರಣ್ಣ ಸಾಹುಕಾರ್ ಮಾನ್ಶೆಟ್ಟಿ, ಮಹೇಶ್ ಮನಗೂಳಿ, ಶರಣಗೌಡ ಪಾಟೀಲ್, ಪತ್ರಕರ್ತ ಎಡಿ ಕೋರಬಾರ್, ಅಲ್ಲಾವುದ್ದೀನ್ ಮುಲ್ಲಾ, ಪುಂಡಲಿಕ್ ರಾಠೋಡ್, ಮೇಘರಾಜ್ ಚವ್ಹಾಣ್, ಭೀಮಾಶಂಕರ್ ಯಲಮೇಲಿ ಸೇರಿದಂತೆ ಹಾಗೂ ಗ್ರಾಮಸ್ಥರು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿ ಎಂಬಿ ಮನಗೂಳಿ.
ಸಿಂದಗಿ ಮತ್ತು ಆಲ್ಮೇಲ್ ತಾಲೂಕಿನಲ್ಲಿ ಐವತ್ತೊಂದು ಸಾವಿರ ಹೆಕ್ಟರ್ ಅಂದ್ರೆ ಬಿತ್ತನೆ ಆಗಿದ್ದು ಎಷ್ಟಪ್ಪ ಅಂತಂದ್ರೆ ಎಪ್ಪತ್ತೊಂಬತ್ತು ಸಾವಿರದ ಐದುನೂರು ಹೆಕ್ಟರ್ ನಮ್ಮ ಎರಡು ತಾಲೂಕಿನಲ್ಲಿ ಬಿತ್ತನೆ ಆಗಿದ್ದು. ಏನೇನ್ ಬಿತ್ತನೆ ಮಾಡ್ಯಾರ ಅಂದ್ರೆ ರೈತರು ಮೆಕ್ಕೆಜೋಳ, ಹತ್ತಿ ಮತ್ತು ತೊಗರಿ. ಈ ಎಪ್ಪತ್ತೊಂಬತ್ತು ಸಾವಿರದ ಐದುನೂರು ಹೆಕ್ಟರ್ ಪೈಕಿ ಐವತ್ತೊಂದು ಸಾವಿರ ಹೆಕ್ಟರ್ ಇವತ್ತು ಮ ಇವತ್ತು ಬೆಳೆ ಹಾನಿ ಆಗ್ಯದ ಅಂತ ಹೇಳಿ ಏನು ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ನಮ್ಮ ಮಾನ್ಯ ಗೌರವಾನ್ವಿತ ತಹಶೀಲ್ದಾರ್ ಏನು ಸರ್ಕಾರಕ್ಕೆ ವರದಿ ಕೊಟ್ಟಾರ. ಇವತ್ತು ಒಣ ಬೇಸಾಯಕ್ಕಾಗಿ ಎಂಟೂವರೆ ಸಾವಿರ ರೂಪಾಯಿ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿತ್ತಿದ್ದು, ರಾಜ್ಯ ಸರ್ಕಾರ ಕೊಡುದು ಎಂಟೂವರೆ ಸಾವಿರ ರೂಪಾಯಿ ಒಣ ಬೇಸಾಯಕ್ಕಾಗಿ, ನೀರಾವರಿಗಾಗಿ ಹದಿನೇಳುವರೆ ಸಾವಿರ, ಆಮೇಲೆ ವಾರ್ಷಿಕ ಬೆಳೆಗಾಗಿ ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ಕೇಂದ್ರ ಸರ್ಕಾರದವರು N D R F norm ಪ್ರಕಾರ ಒಂದು ಕಾಯ್ದೆ ಮಾಡಿದ್ರು. ಆದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ನಮ್ಮ ರಾಜ್ಯದ ಮಂತ್ರಿಗಳು ಎಲ್ಲರೂ ಸೇರಿ ಸಂಪುಟದಲ್ಲಿ ಪೂಜಾ ಸಮಾರಂಭದ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದ ಆತ್ಮೀಯರಾದ ವಿಜುಗೌಡ ಪಾಟೀಲ್ರವರೇ, ರವಿ ದೇವರಮನಿಯವರೇ, ಶಾಣಗೌಡ ಪಾಟೀಲ್ರವರೇ, ಲಿಂಗನಗೌಡ ಪಾಟೀಲ್ರವರೇ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದ ಮೇಘನಾಥ್ ಚೌಹಾಣ್ ಅವರೇ ಮತ್ತು ನಮ್ಮ ಕೋರ್ವಾರ್ ಅವರೇ, ಬಸವನಗೌಡ್ರವರೇ ಮತ್ತು ಇಲ್ಲಿ ಸೇರಿರುವಂತಹ ಸಮಸ್ತ ಖಾನಾಪುರ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರೇ, ಯುವ ಮಿತ್ರರೇ, ನಮ್ಮ ಪಕ್ಷದ ಕಾರ್ಯಕರ್ತರೇ ಮತ್ತು ಅಭಿಮಾನಿಗಳೇ, ಇವತ್ತು ಖಾನಾಪುರ ಗ್ರಾಮದಲ್ಲಿ ಇವತ್ತ ಈ ಊರಿನ ಎಲ್ಲ ರೈತಾಪಿ ಜನರ ಒಂದು ಬೋಧನೆ ಮಾಡಿ ರೈತರ ಸಂಕಷ್ಟದಾಗರ ನಾವ್ ಏನಿದೆ ಅವ್ರಿಗೆ ವಿಶೇಷವಾದ ಧನಸಹಾಯ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಂಟೂವರೆ ಸಾವಿರ ಏನು ಒಣ ಬೇಸಾಯ ಕೊಡ್ಲಿಕತ್ತಾರ, ಅದಕ್ಕೆ ಮತ್ತೆ ಎಂಟೂವರೆ ಸಾವಿರ ಹಾಕಿ ಹದಿನೇಳು ಸಾವಿರ ರೂಪಾಯಿ, ಹದಿನೇಳುವರೆ ಸಾವಿರ ರೂಪಾಯಿ ಏನ್ ನೀರಾವರಿ ಕೊಡ್ತಿದ್ರು ಅದಕ್ಕೆ ಎಂಟೂವರೆ ಸಾವಿರ ಹಾಕಿ ಇಪ್ಪತ್ತಾರು ಸಾವಿರ ರೂಪಾಯಿ, ಅದ್ರ ಜೊತೆಗೆ ಇಪ್ಪತ್ತೆರಡುವರೆ ಸಾವಿರ ರೂಪಾಯಿ ಏನು ವಾರ್ಷಿಕ ಬೆಳೆ ಕೊಡ್ತಿದ್ರು ಅದಕ್ಕೆ ಎಂಟೂವರೆ ಸಾವಿರ ಹಾಕಿ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ಬೇಕು ಅನ್ನುವ ಒಂದು ಸ್ಪಷ್ಟ ನಿರ್ಧಾರ ಇವತ್ತು ನಮ್ಮ ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ ಅಂತೇಳಿ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ವಿಶೇಷವಾಗಿ ರೈತರಿಗಾಗಿ, ಯುವಕರಿಗಾಗಿ, ಮಹಿಳೆಯರಿಗಾಗಿ ನಮ್ಮ ಸರ್ಕಾರ ಸಾಕಷ್ಟು.